ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಸಾಮಾಜಿಕ ಶೈಕ್ಷಣಿಕ ಹೆಸರಿನಲ್ಲಿ ಜಾತಿ ಗಣತಿಯನ್ನು ಪ್ರಾರಂಭ ಮಾಡಲಾಗಿದೆ. ಆದರೆ ವಹ್ನಿಕುಲ ಕ್ಷತ್ರಿಯ ಹಾಗೂ ತಿಗಳ ಸಮುದಾಯಕ್ಕೆ ಮಾತ್ರ ಈ ಒಂದು ಜಾತಿ ಗಣತಿ ಗೊಂದಲದ ಗೂಡಾಗಿದೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ಸಮುದಾಯದ ಸ್ವಾಮೀಜಿಗಳಾದ ಸಾಯಿ ಮಂಜುನಾಥ್ ಸ್ವಾಮೀಜಿ ಹಾಗೂ ಶ್ರೀ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಸಮುದಾಯದ ಎಲ್ಲ ಮುಖಂಡರನ್ನ ಸೇರಿಸಿ ಸಭೆ ಮಾಡುವುದರ ಮೂಲಕ ಈ ಬಾರಿ ಜಾತಿ ಗಣತಿಯಲ್ಲಿ ವಹ್ನಿಕುಲ ಕ್ಷತ್ರಿಯ ಎಂದು ನಮೂದು ಮಾಡೋಣ ಅಂತೇಳ್ಬಿಟ್ಟು ನಿರ್ಧಾರವನ್ನು ಸಹ ಮಾಡಿದರು. ಆದರೆ ಈಗ ಮಾಜಿ ಎಮ್ ಎಲ್ ಸಿಗಳಾದಂತಹ ಪಿ ಆರ್ ರಮೇಶ್ ರವರು ಹಾಗೂ ಸಮುದಾಯದ ಮುಖಂಡರಾದಂತಹ ಎಲ್ ಎ ಮಂಜುನಾಥ್ರವರು ಪ್ರತ್ಯೇಕವಾಗಿ ಸುದ್ದಿಗೋಷ್ಠಿಯನ್ನು ಮಾಡುವುದರ ಮೂಲಕ ತಿಗಳ ಅಂತ ನಮೂದು ಮಾಡಬೇಕು ಎಂದು ಹೇಳಿಕೆಗಳನ್ನು ಸಹ ಕೊಟ್ಟಿದ್ದಾರೆ. ಇದರಿಂದ ಸಾಮಾನ್ಯ ಜನಕ್ಕೆ ಒಂದು ರೀತಿಯಲ್ಲಿ ಗೊಂದಲ ಸಹ ಉಂಟಾಗಿದೆ. ಇನ್ನು ಈ ವಿಚಾರವಾಗಿ ವಹ್ನಿಕುಲ ತಿಗಳ ಸಂಘದ ಮಾಜಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ಜಯರಾಜ್ರವರು ಹೊಸಕೋಟೆ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಮಾಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಅವರು, ಸಮುದಾಯದ ಸ್ವಾಮೀಜಿಗಳಾದ ಸಾಯಿ ಮಂಜುನಾಥ್ ಸ್ವಾಮೀಜಿ ಹಾಗೂ ಶ್ರೀ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ವಹ್ನಿಕುಲ ಕ್ಷತ್ರಿಯ ಎಂದು ನಮೂದು ಮಾಡಬೇಕು ಅಂತ ಒಮ್ಮತದ ನಿರ್ಧಾರವನ್ನು ಕೈಗೊಳ್ಳಲಾಗಿತ್ತು. ಈ ಒಂದು ಸಭೆಯಲ್ಲಿ ವಹ್ನಿಕುಲ ತಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿರವರಿದ್ದರು, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್, ಮಾಜಿ M L C P R Ramesh, ಮುಖಂಡರುಗಳಾದ A C P Subbanna, Uday Kumar, Hudi Vijay Kumar ಎಲ್ಲರೂ ಕೂಡ ಸಭೆ ಮಾಡಿ ಸಮುದಾಯದ ಅಭಿವೃದ್ಧಿ ದೃಷ್ಟಿಯಿಂದ ವಹ್ನಿಕುಲ ಕ್ಷತ್ರಿಯ ಎಂದು ನಮೂದು ಮಾಡೋಣ ಅಂತ ನಿರ್ಧಾರವನ್ನು ಕೈಗೊಳ್ಳಲಾಗಿತ್ತು. ಆದರೆ ಈಗ ಮಾಜಿ ಎಂ ಎಲ್ ಸಿ ಆದಂತಹ ಪಿ ಆರ್ ರಮೇಶ್ ಹಾಗೂ ಮುಖಂಡ ಎಲ್ ಎ ಮಂಜುನಾಥ್, ಪಲ್ಲವಿ ಮಣಿ, ವೆಂಕಟೇಶ್ ಅವರುಗಳು ಪ್ರತ್ಯೇಕ ಸುದ್ದಿಗೋಷ್ಠಿಗಳನ್ನು ಮಾಡುವುದರ ಮೂಲಕ ತಿಗಳ ಸಮುದಾಯ ಎಂದು ನಮೂದಿಸಿ ಎಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದರಿಂದ ಸಮುದಾಯದ ಸಾಮಾನ್ಯ ಜನರಿಗೆ ಸಾಕಷ್ಟು ಗೊಂದಲ ಉಂಟಾಗಿದ್ದು, ತಿಗಳ ಎಂದು ಬರೆಸಬೇಕು ಅಥವಾ ವಹ್ನಿಕುಲ ಕ್ಷತ್ರಿಯ ಎಂದು ಬರೆಸಬೇಕು ಎಂದು ಗೊಂದಲ ಉಂಟಾಗಿದೆ. ಆದರೆ ರಾಜ್ಯ ಸಂಘದಲ್ಲಿ ಸಮುದಾಯದ ಇಬ್ಬರು ಸ್ವಾಮೀಜಿಗಳ ಜೊತೆ ಹಲವಾರು ಮುಖಂಡರುಗಳು ಸಭೆ ಮಾಡಿದ ಸಂದರ್ಭದಲ್ಲಿ ವಹ್ನಿಕುಲ ಕ್ಷತ್ರಿಯ ಅಂತ ಬರ್ಸೋಣ ಅಂತ ನಿರ್ಧಾರ ತಗೊಂಡ್ರು. ಬಳಿಕ ಮಠದಲ್ಲಿ ನಡೆದ ಸಭೆಯಲ್ಲೂ ಕೂಡ ವಹ್ನಿಕುಲ ಕ್ಷತ್ರಿಯ ಅಂತ ಬರ್ಸೋಣ ಅಂತ ಒಮ್ಮತದ ನಿರ್ಧಾರವನ್ನು ತೆಗೆದುಕೊಂಡಾಗ ಅವ್ರ ಜೊತೆಯಾಗಿ ಹೋಗುವುದು ಉತ್ತಮ. ಆದರೆ ಈ ನಿರ್ಧಾರ ಯಾರೋ ಒಬ್ಬರ ಇಷ್ಟದ ಮಾತಲ್ಲ, ಆದರೆ ಸಮುದಾಯದ ಸ್ವಾಮೀಜಿಗಳ ನಿರ್ಧಾರದ ಜೊತೆ ಹೋಗೋಣ ಎನ್ನುವುದು ನಮ್ಮ ಉದ್ದೇಶವಾಗಿದೆ ಎಂದರು. ಅಷ್ಟೇ ಅಲ್ಲದೆ ತಿಗಳ ಸಮುದಾಯದಲ್ಲಿ ಅಗ್ನಿಕುಲ, ಶಂಭುಕುಲ, ವಹ್ನಿಕುಲ ಇದ್ದು ಸಮೀಕ್ಷೆಯಲ್ಲಿ ಅಗ್ನಿಕುಲ ಶಂಭುಕುಲದವರು ತಿಗಳ ಎಂದು ಬರೆಸಿದಾಗ ಜನಸಂಖ್ಯೆಯಲ್ಲಿ ತಿಗಳ ಸಮುದಾಯ ಹೆಚ್ಚಾಗಿ ವಹ್ನಿಕುಲ ಕ್ಷತ್ರಿಯ ಕಡಿಮೆಯಾದರೆ ಇದಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ? ಆಗ ವಹ್ನಿಕುಲ ಸಮುದಾಯಕ್ಕೆ ಸಾಕಷ್ಟು ಅನ್ಯಾಯ ಆಗುತ್ತೆ. ಇಷ್ಟು ವರ್ಷಗಳಿಂದ ತಿಗಳ ಎಂದೇ ಬರ್ಸ್ಕೊಂಡು ಬಂದಿದ್ದೇವೆ, ಇದರಿಂದ ಆಗಿರುವ ಲಾಭ ಆದರೂ ಏನು? ಸರ್ಕಾರದಿಂದ ಏನು ಸವಲತ್ತು ಸಿಕ್ಕಿದೆ? ಎಷ್ಟು ವಿದ್ಯಾಸಂಸ್ಥೆ ಮಾಡಿದ್ದೇವೆ? ಒಟ್ಟಾರೆಯಾಗಿ ಏನೂ ಆಗಿಲ್ಲ. ಆದ್ದರಿಂದ ವಿನಾಕಾರಣವಾಗಿ ಗೊಂದಲ ಉಂಟಾಗದಂತೆ ತ್ವರಿತವಾಗಿ ಎಲ್ಲರೂ ಒಗ್ಗಟ್ಟಾಗಿ ಒಮ್ಮತದ ನಿರ್ಧಾರವನ್ನು ಕೈಗೊಳ್ಳಬೇಕು. ಇಲ್ಲವಾದರೆ ನಮ್ಮ ಜನರನ್ನು ನಾವೇ ದಾರಿ ತಪ್ಪಿಸಿದಂತಾಗುತ್ತದೆ ಎಂದು ತಿಳಿಸಿದರು.
ನಮಸ್ಕಾರ. ಕರ್ನಾಟಕ ರಾಜ್ಯ ವನ್ನಿಕುಲ ಕ್ಷತ್ರಿಯ ತಿಗಳರ ಒಂದು ಏನು ಒಂದು ಒಂದು ಸಮಾಜ ಇದೆ, ಗೊಂದಲ ಗೂಡಾಗಿದೆ. ಮೊನ್ನೆ ಪ್ರಣವಾನಂದಪುರಿ ಸ್ವಾಮೀಜಿಗಳ ಒಂದು ಮಠದಲ್ಲಿ ಒಂದು ತೀರ್ಮಾನ ಆಯಿತು, ಎಲ್ಲರೂ ವನ್ನಿಕುಲ ಬಾರ್ ವನ್ನಿಕುಲ ಕ್ಷತ್ರಿಯ ಅಂತ ಬರೆಸ್ಬೇಕು. ಅಲ್ಲಿ ಸ್ವಾಮೀಜಿಗಳಿರ್ಬೋದು, ಎ ಸಿ ಪಿ ಸುಬ್ಬಣ್ಣವ್ರು ಇರ್ಬೋದು, ಉಡಿ ವಿಜಯಕುಮಾರ್ ಇರ್ಬೋದು, ಉದಯ್ ಕುಮಾರ್ ಇರ್ಬೋದು, ಇನ್ನು ಭಾಳಷ್ಟು ಲೀಡರ್ಗಳು, ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅಣ್ಣವರು ಇರ್ಬೋದು, ಪ್ರತಿಯೊಬ್ಬರೂ ಅಲ್ಲಿ ಸೇರಿ ಸ್ವಾಮೀಜಿಗಳ ಒಂದು ಸನ್ನಿಧಾನದಲ್ಲಿ ಅವರ ಆಶೀರ್ವಾದದೊಂದಿಗೆ ಒಂದು ತೀರ್ಮಾನಕ್ಕೆ ಬಂದ್ರಿ. ಮಾನ್ಯ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ ಅವರು ಇದ್ದರು, ಎಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದ್ರಿ. ಸ್ವಾಮೀಜಿಗಳ ಒಂದು ತೀರ್ಮಾನದಂತೆ ನಮ್ಮೆಲ್ಲರ ಒಂದು ಒಂದು ಒಗ್ಗಟ್ಟಿನಿಂದ ವನ್ನಿಕುಲ ಬಾರ್ ವನ್ನಿಕುಲ ಕ್ಷತ್ರಿಯ ತಾವೆಲ್ಲ ಬರೆಸ್ಬೇಕು ಇದು ಬಂದಾಗ, ಸಮೀಕ್ಷೆ ಬಂದಾಗ ಅಂತ ಒಂದು ತೀರ್ಮಾನ ಆಯಿತು. ಆದರೆ ಇದಕ್ಕೆ ಸ್ವಲ್ಪ ಗೊಂದಲ. ನಮ್ಮ ಎಮ್ ಎಲ್ ಸಿ, ಮಾಜಿ ಎಮ್ ಎಲ್ ಸಿಗಳಾದಂಥ ಪಿ ಆರ್ ರಮೇಶ್ ಅವರು ಇಲ್ಲ ತಿಗಳ ಅಂತಲೇ ಬರೆಸ್ಬೇಕು ಅಂತ ಅವರೊಂದು ಸುದ್ದಿಗೋಷ್ಠಿ ಕೊಟ್ಟರು. ಅದಾದಮೇಲೆ ನಮ್ಮ ಕೋಲಾರದ ಎಲ್ ಮಂಜುನಾಥ್ ಅವರು ಅವರು ಅಷ್ಟೇ, ಅವರು ನಿನ್ನೆ ಸುದ್ದಿಗೋಷ್ಠಿ ಕರೆದು ತಿಗಳ ಅಂತಲೇ ಕೊಡಬೇಕು, ಸಬ್ ಕ್ಯಾಸ್ಟಲ್ಲಿ ವನ್ನಿಕುಲ ವನ್ನಿಕುಲ ಕ್ಷತ್ರಿಯ ಅಂತ ಕೊಡಬೇಕು ಅಂತ ಹೇಳಿದ್ರು. ಇಲ್ಲಿ ಏನಾಗಿದೆ ಅಂದರೆ, ನಾವು ಲೀಡ್ರುಗಳು ಒಂದು ಒಂದು ಡಿಸಿಷನಲ್ಲಿಲ್ಲ, ನಾವು ಒಂದೇ ಒಂದು ಎಲ್ಲ ಒಂದು ಒಮ್ಮತ ಇಲ್ಲದಿದ್ದರಿಂದ ಸಾಮಾನ್ಯ ಜನಕ್ಕೆ, ನಮ್ಮ ಕುಲಬಾಂಧವರಿಗೆ ಕನ್ಫ್ಯೂಸು, ನಾನು ವನ್ನಿಕುಲ ಕ್ಷತ್ರಿಯ ಬರ್ಸೋದ, ನಾನು ತಿಗಳ ಅಂತ ಬರ್ಸೋದ ಅಂತ. ಅದರಿಂದ ಈ ಗೊಂದಲಗಳಿಗೆ ನಾವೇ ಲೀಡ್ರುಗಳಾಗಿ, ನಾವೇ ಒಬ್ಬ ಸಮಾಜದ ಹಿರಿಯರುಗಳಾಗಿ, ನಾವೇ ಒಂದು ದೊಡ್ಡವರು ಅನ್ನಿಸ್ಕೊಂಡವರು, ಈ ಥರ ನಾವು ಗೊಂದಲಗಳ ಒಬ್ಬೊಬ್ಬರು ಒಂದು ಹೇಳಿಕೆ ಕೊಟ್ಟರೆ ನಾವು ಇಲ್ಲಿ ಒಗ್ಗಟ್ಟೆಲ್ಲ ಆಗ್ತೀವಿ. ಈಗ ಜನಗಳಿಗೆ ಒಂದು ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ, ನಾನು ಏನು ಬರ್ಸ್ಬೇಕು ಅಂತ. ಈಗ ಮೊನ್ನೆ ನಮ್ಮ ರಾಜ್ಯ ಸಂಘದ ಕೃಷ್ಣಮೂರ್ತಿಯವರು ಪ್ರತಿಯೊಬ್ಬರನ್ನೂ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ಗೆ ಇಬ್ಬರು ಸ್ವಾಮೀಜಿಗಳು, ನಮ್ಮ ಸ್ವಾಮೀಜಿಗಳಾದಂಥ ಸಾಯಿ ಮಂಜುನಾಥ ಸ್ವಾಮೀಜಿಗಳು ಮತ್ತು ಪ್ರಣಾನಂದ ಸ್ವಾಮೀಜಿಗಳು, ಇಬ್ಬರೂ ಸ್ವಾಮೀಜಿಗಳನ್ನ ಕರೆಸಿದ್ರು ರಾಜ್ಯ ಸಂಘಕ್ಕೆ. ಮತ್ತು ಪಿ ಆರ್ ರಮೇಶ್ನೂ ಕರೆಸಿದ್ರು, ಮತ್ತು ಎಲ್ ಮಂಜುನಾಥ್ ಅವ್ರು ಕರೆಸಿದ್ರು, ಸುಬ್ಬಣ್ಣ ಅವ್ರು ಕರೆಸಿದ್ರು, ವಿಜಯ್ ಕುಮಾರ್, ಉದಯ್ ಕುಮಾರ್, ಎಲ್ಲ ಸಮಾಜದ ಹಿರಿಯರು, ಗೆದ್ದಂಥ ನಲವತ್ತೈದು ಜನ ಸದಸ್ಯರುಗಳು ಇದ್ದರು, ಅಧ್ಯಕ್ಷರುಗಳು ಇದ್ದರು. ಪ್ರತಿಯೊಬ್ಬರೂ ನಮ್ಮ ರಾಜ್ಯ ಸಂಘಕ್ಕೆ ಕರೆಸಿದ್ರು. ರಾಜ್ಯ ಸಂಘದಲ್ಲಿ ಕರೆಸಿ ಎಲ್ಲರಿಗೂ ವಿಷಯ ಕೇಳಿ ಒಂದು ಡಿಸಿಷನ್ಗೆ ಬಂದರು. ಏನು, ವನ್ನಿಕುಲ ವನ್ನಿಕುಲ ಕ್ಷತ್ರಿಯ ಬರ್ಸೋಣ ಅಂತ ಡಿಸಿಷನ್ ಆಯಿತು. ರಾಜ್ಯ ಸಂಘದಿಂದ ಸುದ್ದಿಗೋಷ್ಠಿ ಆಯಿತು. ಅದನ್ನು ರಾಜ್ಯ ಸಂಘದಿಂದನೂ ಆ ಸುದ್ದಿಗೋಷ್ಠಿ ಮಾಡಿ ವನ್ನಿಕುಲ ವನ್ನಿಕುಲ ಕ್ಷತ್ರಿಯ ಅಂತ ಬರೆಸ್ಬೇಕು ಅಂತ ಆಯಿತು. ಆಮೇಲೆ ನಮ್ಮ ಮಠದಲ್ಲಿ ಸೇರಿಕೊಂಡು ಮಠದಲ್ಲಿ ಎಲ್ಲ ಎಲ್ಲ ಸದಸ್ಯರುಗಳು, ಎಲ್ಲ ಟ್ರಸ್ಟಿಗಳು ಎಲ್ಲರೂ ಸೇರಿಕೊಂಡು ಎಲ್ಲ ಸಮುದಾಯವನ್ನು ಕರೆಸಿ ಅಲ್ಲೂ ತೀರ್ಮಾನ ಆಯಿತು. ಅಲ್ಲೂ ತೀರ್ಮಾನ ಎರಡು ಕಡೆ ತೀರ್ಮಾನ ಆದಾಗ ನಾವು ಆ ತೀರ್ಮಾನದ ಹಿಂದೆ ಹೋಗ್ತಾ ಇದ್ದೀವಿ. ನಮಗೇನು ತಿಗಳ ಬೇಡ, ವನ್ನಿಕುಲ ಕ್ಷತ್ರಿಯ ಬೇಕು ಅಂತ ಏನಿಲ್ಲ. ಏನು ರಾಜ್ಯ ಸಂಘ ಇದೆ, ಏನು ಮಠ ಸ್ವಾಮೀಜಿ ಪ್ರಣಾನಂದಪುರಿ ಸ್ವಾಮೀಜಿಗಳಿದ್ದಾರೆ, ಎಲ್ಲರೂ ಹಿರಿಯರೆಲ್ಲ ಸೇರ್ಕೊಂಡು ಹೋದಾಗ ಅವ್ರ ಹಿಂದೆ ಹೋಗ್ಬೇಕು ಅಂತ ಅಷ್ಟೇ ನಮ್ಮದು. ಇಲ್ಲ ನಾನು ನಾನೇ ಹೇಳ್ಬೋದು, ಇಲ್ಲ ನನಗೆ ನನಗೆ ತಿಗಳ ಬೇಕು, ವನ್ನಿಕುಲ ಬೇಕು ಅಂತ ನನ್ನ ಇಷ್ಟ ಕಷ್ಟಗಳಲ್ಲ. ಇದು ಸಮಾಜದಲ್ಲಿ ಹಿರಿಯರು ಆ ಏನು ದಾರಿ ಹಾಕ್ಕೊಡ್ತಾರೆ ಆ ದಾರಿನ ನಡಿಬೇಕು ಅಂತ ನಾವು ಈಗ ದಾರಿನಲ್ಲಿ ಹೋಗೋವಾಗ ಈಗ ಪಿ ಆರ್ ರಮೇಶ್ ಒಂದು ಸುದ್ದಿಗೋಷ್ಠಿ ಕರೆಸಿ ಅವರು ತಿಗಳ ಬರ್ಸಿ ಅಂತ ಹೇಳಿದ್ದಾರೆ. ಎಲ್ ಮಂಜುನಾಥ್ ಅವರು ಅವರು ತಿಗಳ ಅಂತ ಬರ್ಸು ಅಂತ ಹೇಳಿದ್ದಾರೆ. ಈ ಇರೋದ್ರಲ್ಲಿ ನಾವು ತಿಗಳ ಅಂತ ಬರ್ಸಿದಾಗ ವನ್ನಿಕುಲ, ಅಗ್ನಿಕುಲ, ಶಂಭುಕುಲ, ಇನ್ನು ಇತರರು ಎಲ್ಲರೂ ಕೆಲವರೆಲ್ಲ ಈಗ ಅಗ್ನಿಕುಲ ಶಂಭುಕುಲದವ್ರು ಇಬ್ಬರೂ ತಿಗಳ ಅಂತಾನೆ ಬರ್ಸಿ ಶೀರ್ಷಿಕೆಯಲ್ಲಿ ಅವರು ವನ್ನಿ ಅಗ್ನಿಕುಲ ಅಂತ ಬರ್ಸ್ತಾರೆ. ಈಗ ನಾವು ಬರೀ ವನ್ನಿಕುಲ ಅಂತ ನಾವು ಮಾಡೋವಾಗ ಅದರಲ್ಲೂ ಪಿ ಆರ್ ರಮೇಶ್ ಅವರು, ಎಲ್ ಮಂಜುನಾಥ್ ಅವರು, ಇನ್ನು ಕೆಲವರು ತಿಗಳ ಅಂತ ಬರ್ಸು ಅಂದಾಗ ನಾಳೆ ತಿಗಳ ಅಂತ ಅಂತ ಏನಾದರೂ ಒಂದು ಹತ್ತದ ಏನೋ ಸಂಖ್ಯಾಬಲ ಹೆಚ್ಚಾಗಿ ವನ್ನಿಕುಲ ಅನ್ನೋದು ಭಾಳ ಕಮ್ಮಿ ಆದಾಗ ಯಾರು ಜವಾಬ್ದಾರರು? ಜವಾಬ್ದಾರಿ ಯಾರು? ಆಗ ವನ್ನಿಕುಲಕ್ಕೆ ಅನ್ಯಾಯ ಆಗಲ್ವಾ? ಈಗ ಮಾನ್ಯ ಗೌರವಾನ್ವಿತ ಸಿದ್ದರಾಮಯ್ಯನವರು ಎಲ್ಲರೂ ಕುರುಬರೇ ಬರ್ಸ್ರಿ, ಕುರುಬ ಅಂತಾನೆ ಬರ್ಸಿ, ಕುರುಬ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಕುಮಾರಸ್ವಾಮಣ್ಣವರು ಇರ್ಬೋದು, ಅವರು ಅಷ್ಟೇ ಇಬ್ಬರು ಎಲ್ಲ ಒಂದು ಮೀಟಿಂಗ್ ಮಾಡಿ ಎಲ್ಲ ಒಕ್ಕಲಿಗ ಅಂತಾನೆ ಬರ್ಸಿ ಅಂತವ್ರೆ. ನಮಗೆ ಒಟ್ಟಾಗಿ ಬರ್ಸಿದ್ರೆ ನಮಗೇನು ಅನುಕೂಲ? ಹೋಗ್ಲಿ, ಇಷ್ಟು ವರ್ಷ ನಾವು ಒಟ್ಟಾಗಿ ನಾವು ಬರ್ಸ್ಕೊಂಬಂದಿದ್ದೀವಿ, ಏನು ನಮ್ಗೆ ಅನುದಾನಗಳು ಸಿಕ್ಕಿದೆ, ನಾವು ಎಷ್ಟು ಶಾಲಾ ಕಾಲೇಜುಗಳು ಮಾಡಿದ್ದೀವಿ, ನಮ್ಗೇನು ಬೆನಿಫಿಟ್ ಇದೆ? ಏನು ಬೆನಿಫಿಟ್ ಇಲ್ಲ. ಆದರೂ ಸೇರಿಸ್ಬೋದಾ, ಸೇರಿಸ್ಬಾರ್ದಾ? ಎಲ್ಲರೂ ಒಮ್ಮತದಿಂದ ತೀರ್ಮಾನಕ್ಕೆ ಬರಬೇಕು. ಒಮ್ಮತದಿಂದ ತೀರ್ಮಾನ ಬರದೇ ಇದ್ದರೆ ನಾವು ನಮ್ಮ ಸಮಾಜನ, ನಮ್ಮ ಸಮಾಜದ ಜನಗಳನ್ನ ನಾವೇ ಅವ್ರಿಗೆ ಒಂಥರ ಕನ್ಫ್ಯೂಸ್ ಮಾಡ್ದಂಗೆ, ಅವ್ರಿಗೆ ದಾರಿ ತಪ್ಪಿಸ್ದಂಗೆ ಆಗ್ತದೆ. ಅದರಿಂದ ಏನು ನಮ್ಮ ಸಾಯಿ ಮಂಜುನಾಥ್ ಅವರು ಇರ್ಬೋದು, ನಮ್ಮ ನಮ್ಮ ಮಠದ ಸ್ವಾಮೀಜಿಗಳು ಪ್ರಣಾನಂದಪುರಿ ಸ್ವಾಮೀಜಿಗಳು ಇರ್ಬೋದು, ಏನು ರಾಜ್ಯ ಸಂಘದ ಕೃಷ್ಣಮೂರ್ತಿ ಅವರು ಮತ್ತು ನಲವತ್ತೈದು ಜನ ಗೆದ್ದಂಥದ್ದು ಇರ್ಬೋದು, ಪ್ರತಿಯೊಬ್ಬರು ಮತ್ತೊಮ್ಮೆ ಎಲ್ಲರನ್ನೂ ಸೇರಿಸಿ ಎಲ್ಲರನ್ನೂ ಸೇರಿಸಿ ಒಮ್ಮತದಿಂದ ತೀರ್ಮಾನ ತಗೋಬೇಕು. ಒಮ್ಮತ ತೀರ್ಮಾನ ಬಂದಿಲ್ಲ ಅಂದರೆ ಸಾಮಾನ್ಯ ಜನ, ನಮ್ಮ ಕುಲಬಾಂಧವರು, ಕುಲಸ್ಥರು, ನಾನು ವನ್ನಿಕುಲ ಕೊಡಬೇಕಾ, ವನ್ನಿಕುಲ ಕ್ಷತ್ರಿಯ ಕೊಡಬೇಕಾ, ತಿಗಳ ಕೊಡಬೇಕಾ, ಪಿ ಆರ್ ರಮೇಶ್ ಕೇಳಬೇಕಾ ಮಾತು ಕೇಳಬೇಕಾ, ಇಲ್ಲ ಮಠದವ್ರದ್ದು ಮಠ ಸ್ವಾಮೀಜಿಗಳ ಮಾತು ಕೇಳಬೇಕಾ, ಇಲ್ಲ ನಾನು ರಾಜ್ಯ ಸಂಘದ ಮಾತು ಕೇಳಬೇಕಂತ ಅವ್ರಿಗೆ ಗೊಂದಲ ಆಗಿ ತೊಂದರೆ ಆಗೋದು ನೂರಕ್ಕೆ ನೂರು ಭಾಗ ಸತ್ಯ. ಆ ತೊಂದರೆ ಆಗದಿರಂಗೆ ಎಚ್ಚೆತ್ಕೊಂಡು ದಯವಿಟ್ಟು ತಮ್ಮೆಲ್ಲ ಲೀಡರ್ಗಳಿಗೆ ಕೈ ಮುಗಿದು ಕೇಳ್ಕೊತೇನೆ, ದಯವಿಟ್ಟು ಒಂದಾಗಿ ಒಂದು ಡಿಸಿಷನ್ ನೀವೆಲ್ಲ ಸೇರಿ ಏನು ಡಿಸಿಷನ್ ತಗೊಂತೀರೋ ಆ ಡಿಸಿಷನ್ನಿಂದ ನಾವಿರ್ತೀವಿ. ಆದರೆ ಎಲ್ಲರೂ ಸೇರಿ ಒಂದು ತೀರ್ಮಾನ ಒಂದೇ ಇರಲಿ ಅಂತ ನನ್ನ ಒಂದು ಅಭಿಪ್ರಾಯ. ದಯವಿಟ್ಟು ಸಮಾಜದ ಗೌರವಾನ್ವಿತ ಹಿರಿಯ ಸದಸ್ಯರುಗಳಿರ್ಬೋದು, ನಮ್ಮ ಮಠದ ಸ್ವಾಮೀಜಿಗಳಿರ್ಬೋದು, ನಮ್ಮ ಸಾಯಿ ಮಂಜುನಾಥ ಸ್ವಾಮೀಜಿಗಳಿರ್ಬೋದು, ಪ್ರಣಾನಂದ ಸ್ವಾಮೀಜಿಗಳಿರ್ಬೋದು, ನಮ್ಮ ರಾಜ್ಯ ಸಂಘದವರು ಇರ್ಬೋದು, ಪ್ರತಿಯೊಬ್ಬ ಲೀಡರ್ಗಳನ್ನು, ಪ್ರತಿಯೊಬ್ಬ ಕ ವನ್ಯಕುಲ ಕುಲ ಕುಲ ಬಾಂಧವರು ಎಲ್ಲರೂ ಸೇರಿ ಒಮ್ಮತದಿಂದ ತೀರ್ಮಾನ ತಗೊಂಡ್ರೆ ಆ ತೀರ್ಮಾನದಿಂದ ಸಾ ಪ್ರತಿಯೊಬ್ಬರು ಹಿಂದೆ ಬರ್ತಾರೆ. ಎರಡೆರಡು ಡಿಸಿಷನ್ ತಗೊಂಡು ಇಬ್ಬಿಬ್ಬರು ಒಬ್ಬೊಬ್ಬರು ಒಂದೊಂದು ಮಾತು ಹೇಳಿದ್ರೆ ಒಂದು ಡಿಸಿಷನ್ ತಗೊಳ್ಳೋದ್ರಲ್ಲಿ ಎಡವುತ್ತೀವಿ. ಯಾಕಂದರೆ ಈಗ ಸ್ವಾಮೀಜಿಗಳು, ಪ್ರಣಾನಂದಪುರಿ ಸ್ವಾಮೀಜಿಗಳು ಅವರು ಸ್ವಾಮೀಜಿಗಳಾಗಿ ಅವರು ಮುಂದಾಲೋಚನೆಯಿಂದ ಏನಕ್ಕೋ ಹೇಳಿದ್ದಾರೆ, ಏನು ಇಲ್ಲ ವನ್ನಿಕುಲ ವನ್ನಿಕುಲ ಕ್ಷತ್ರಿಯ ಅಂತ ಬರ್ಸಿ ಅಂತ. ಇಲ್ಲದಿದ್ರೆ ಸ್ವಾಮೀಜಿಗಳು ಯಾಕೆ ವನ್ನಿಕುಲ ವನ್ನಿಕುಲ ಕ್ಷತ್ರಿಯ ಬರ್ಸಿ ಅಂತ ಹೇಳ್ತಾರೆ? ಅವ್ರು ಏನೋ ಇದೆ. ಯಾಕಂದರೆ ನಾವು ತಿಗಳ ತಿಗಳ ಅನ್ಕೊಂಬೋದು, ನಾವು ವಂಚಿತರಾಗಿದ್ದೀವಿ, ನಮಗೇನು ಸಿಕ್ಕಿಲ್ಲ, ನಮಗೇನು ಭಾಳ ನಮ್ಗೆ ವಂಚಿತರಾಗಿದ್ದೀವಿ, ಅದರಿಂದ ಇರ್ಬೋದಾ? ಇಲ್ಲ ತಿಗಳ ಅಂತ ಒಟ್ಟಾಗಿ ಹೋದರೆ ನಾವೆಲ್ಲ ಒಂದಾಗಿದ್ರೆ ನಮ್ಗೇನ ಒಳ್ಳೇದಾಗ್ಬೋದಾ? ದಯವಿಟ್ಟು ಇದನ್ನು ಮಾನ್ ಸಾಮಾನ್ಯ ಕುಲಬಾಂಧವರು ಕನ್ಫ್ಯೂಸಲ್ಲಿದ್ದಾರೆ. ಇನ್ನೊಂದ್ಸತಿ ಕೈ ಮುಗಿದು ಕೇಳ್ಕೊತೀನಿ, ತಾವೆಲ್ಲ ಬಂದು ಒಂದು ಒಮ್ಮತದಲ್ಲಿ ಕುತ್ಕೊಂಡು ತಾವೆಲ್ಲ ತಿಗಳ ಬರ್ಸೋಣ ತಿಗಳ ಬರ್ಸೋಣ, ಇಲ್ವಾ ವನ್ಯಕುಲ ಕ್ಷತ್ರಿಯ ವನ್ಯಕುಲ ಬರ್ ವನ್ಯಕುಲ ವನ್ಯಕುಲ ಕ್ಷತ್ರಿಯ ಬರ್ಸೋಣ ಬರ್ಸೋಣ. ಆದರೆ ನಾವೆಲ್ಲರೂ ಒಂದು ಗೊಂದಲದ ಗೂಡಾಗಬಾರ್ದು, ದಯವಿಟ್ಟು ಒಂದು ತೀರ್ಮಾನ ತಗೋಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ನಮಸ್ಕಾರ.